ನೀವು ಅನ್ಬೋದು. ಒಂದು ಮಾತ, ಒಬ್ಬ ಗಂಡ ಒಬ್ಬ ಹೆಂಡತಿ ಇದ್ರು ಒಂದು ಊರಾಗ. ಗಂಡ ಭಾಳ ಜಿಪುಣಿದ್ದ, ಹೆಂಡತಿ ದಾನವಂತಿ ಇದ್ದಳು. ಅವಾಗ ಇವ ಮುಂಜಾನೆ ಎದ್ದು ಹೊಲಕ್ಕೆ ಹೊಂಟಿದ ಗಳ್ಯಾಕ. ಹೋಗು ಎಳೆದಾಗ ಹೆಂಡ್ತಿಗಂದ, ಏಯ್ ನಾ ಗಳ್ಯಾಕ ಹೋಗ್ತೀನಿ, ನೀ ಬುತ್ತಿ ತೊಗೊಂಡು ಬಾ ಅಂದ. ಅವಾಗ ಆಕಿ ಯಾಕಲ್ರಿ ಅಂದಳು. ಅವಾಗ ಇವ ಗಳ್ಯಾಕ ಹೋಗ್ಯಾನ. ಆ ತಾಯಿ ನಾಲ್ಕು ರೊಟ್ಟಿ ಮಾಡಿ ಪಲ್ಯ ಮಾಡ್ಕೊಂಡು ಗಂಡಗ ಬುತ್ತಿ ಕೊಡ್ಬೇಕಂತ ತಯಾರಾಗಿ ಹೊಂಟಾಳ. ಹೋಗೋದಕ್ಕೆ ಪರಮಾತ್ಮ ವಿಚಾರ ಮಾಡ್ದ, ಇವಾರೇ ಜಿಪುಣ ಮನುಷ್ಯ ಅದಾನ, ಆ ತಾಯರೇ ದಾನವಂತಿ ಅದಾಳ, ಬಹುತೇಕ ಇವ್ರ ಮನೆಗೆ ನಾವು ಹೋಗಿ ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಪರಮಾತ್ಮ ಬಂದ. ಬರೋದ್ರಾಗ ಆ ಗಂಡನು ಹೊಲಕ್ಕೆ ಹೋಗ್ಯಾನ, ಹೆಂಡ್ತಿನೂ ಬಾಗಲ ಹಾಕೊಂಡು ಹೊಲಕ್ಕೆ ಹೋಗ್ಯಾಳ. ಅವನಿಗೆ ಪರಮಾತ್ಮ ಗುರುತಾಯ್ತು. ಅವಾಗ ನಟ್ಟು ನಡೆದಾರ್ಯಾಗ ಬಂದು ನಿತ್ತ. ಅವಾಗ ಈಕೆ ತಲೆ ಮೇಲೆ ಬುತ್ತಿ ಇಟ್ಕೊಂಡು ಹೊಲಕ್ಕೆ ಗಂಡಗೆ ಬುತ್ತಿ ತೊಗೊಂಡು ಹೊಂಟೇಳು. ನಡೆದಾರ್ಯಾಗ ಭಿಕ್ಷುಕನಾಗಿ ಬಂದು ನಿತ್ತಾನ. ಅವಾಗ ಈಕೆ ಯಾರೋ ಸಾಧುರು ಬಂದಾರ, ಯಾರೋ ಮಹಾತ್ಮರು ಬಂದಾರ ಅಂತ ಬುತ್ತಿ ತೆಳಗಿಟ್ಟು ನಮಸ್ಕಾರ ಮಾಡಿದಳು. ಅವಾಗ ಸಾಧು ಅತ್ತಾನ, ಯವ್ವ ಯವ್ವ, ಓ ನೀನು ನಮಸ್ಕಾರ ಮಾಡಿ ಹಂಗ ಹೋಗಬೇಡ ತಾಯಿ, ನನ್ನ ಹೊಟ್ಟೆ ಭಾಳ ಹಸುವಾಗ್ಯದ, ನನಗೊಂದು ರೊಟ್ಟಿ ಕೊಡು ಅಂದ. ಅವಾಗ ಆ ತಾಯಿ ಅತ್ತಾಳ, ನನ್ನ ಗಂಡ ನಾಲ್ಕು ರೊಟ್ಟಿ ಕಡಿಯೋ ಮನುಷ್ಯ, ನಾಲ್ಕು ರೊಟ್ಟಿ ತೊಗೊಂಡು ಹೊಂಟೀನಿ, ಅಕಸ್ಮಾತ್ ಒಂದು ರೊಟ್ಟಿ ಕಂಬಿತ್ತಂದ್ರೆ ಇನ್ನೊಂದು ರೊಟ್ಟಿ ಯಾರಿಗೆ ಕೊಟ್ಟು ಬಂದಿ ಅಂತೇಳಿ ನನ್ನ ಮೈಯನ್ನು ಎಲುವೆ ತೆಗಿತಾನ. ಅಕಸ್ಮಾತ ಈ ಸಾಧು ಕೊಡ್ಲಾರ್ದೆ ಹೋಗ್ತೀನಿ, ನನ್ನ ಪಾಪ ಬರ್ತದ, ನಾ ಹೆಂಗೆ ಮಾಡಬೇಕು, ನಾನು ಗಂಡನೇ ಬೇಕಂದ್ರೆ ನನಗೆ ಹೊಡಿಲಿ, ಆದ್ರೆ ಸಾಧುಗೆ ಉಪವಾಸ ಕಳಿಸ್ಬಾರ್ದು ಅಂತೇಳಿ ಒಂದು ರೊಟ್ಟಿ ಬಿಚ್ಚಿ ಒಂದಿಟ್ಟು ಪಲ್ಯ ಹಚ್ಚಿ ಆ ಸಾಧುನ ಕೈಯಾಗ ಕೊಟ್ಟಳು. ಸಾಧು ಊಟ ಮಾಡ್ದ. ಊಟ ಮಾಡಿ ಸುಮ್ಮ ಕುಂದ್ರಬೇಕಿಲ್ಲವ, ಒಂದು ರೊಟ್ಟಿ ಉಂಡು ಸುಮ್ಮ ಕುಂದ್ರಿಲ್ಲ. ಯವ್ವ ಹೊಟ್ಟೆ ಭಾಳ ಹಸುವಾಗ್ಯದ, ಇನ್ನೊಂದು ರೊಟ್ಟಿ ಪಲ್ಯ ಹಚ್ಚಿ ಕೊಡು ಅಂದ. ಪರೀಕ್ಷೆ ಅದ ರೀ, ಪರೀಕ್ಷೆ ಅದ. ಅವಾಗ ಮತ್ತೊಂದು ರೊಟ್ಟಿ ಬಿಚ್ಚಿ ಪಲ್ಯ ಹಚ್ಚಿ ಕೊಟ್ಟಳು. ಎರಡು ರೊಟ್ಟಿ ಕೊಟ್ಟ ಕೂಡಲೇ ಉಂಡು ಆನಂದ ಆಯಿತು. ಅವಾಗ ತಾನು ಸಾಧು, ಯವ್ವ ಎರಡು ರೊಟ್ಟಿ ಕೊಟ್ಟು ನನಗೆ ಆನಂದ ಮಾಡ್ದಿ ತಾಯಿ, ನನಗೆ ನನ್ನ ಪಾದಕ್ಕೆ ನಮಸ್ಕಾರ ಮಾಡು, ನಾ ಹೋಗ್ತೀನಂದ. ಆ ತಾಯಿ ಹೊಳ್ಳಿ ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ತಿದ್ದಳು. ಅವಾಗ ಅವ ಸಾಧು ಆಶೀರ್ವಾದ ಮಾಡ್ತಾನೆ, ಯವ್ವ ನೀನು 100 ವರ್ಷ ಮುತ್ತೈದೆಯಾಗಿ ಬಾಳು ಅಂತ ಆಕೆಗೆ ಆಶೀರ್ವಾದ ಮಾಡಿ ಹೋದ, ಆಶೀರ್ವಾದ ಮಾಡಿ ಹೋದ. ಅವಾಗ ಇವ ಇಟ್ಟು ಹೇಳಿ ಮಾಯಾಗಿ ಹೋದ. ಈಕೆ ಎರಡು ರೊಟ್ಟಿ ತಗೊಂಡು ಹೊಲಕ್ಕೆ ಹೋದಳು. ಹೋಗೋದಕ್ಕೆ ಹೊತ್ತಾಗಿತ್ತು. ಅವಾಗ ಗಂಡ ತಾನ, ಏ ಖಬರ್ಗೇಡಿ, ಹೊತ್ತು ನೆತ್ತಿ ಮೇಲೆ ಬಂದದ, ಈ ಹೇಳಕ್ಕೆ ಬರೋದೇನಂತೇಳಿ ಅಂದಾಕಿಗೆ ಬೈದ. ಬೈದ ಆಕಿನ ತಲೆ ಮೇಲೆ ಬುತ್ತಿ ತಗೊಂಡು ಬಿಚ್ಚಿ ನೋಡ್ತಾನ, ರೊಟ್ಟಿ ಎರಡೇ ಉಳ್ದಾವ. ಇನ್ನ ಎರಡು ರೊಟ್ಟಿ ಯಾರಿಗೆ ಕೊಟ್ಟು ಬಂದಿ ರಂಡಿ ಅಂದವನೇ ಹೆಗಲ ಮೇಲೆ ಬರ್ಕೊಲ್ ತೊಗೊಂಡು ಹೊಡಿಲಕ್ಕೆ ಚಾಲು ಮಾಡದ. ಎಲ್ಲಿ ಹೊಡಿತಾನ ಅಲ್ಲಿ ಆ ಪಟ್ಟಿ ಬಿಸ್ತಿತ್ತು, ಎಲ್ಲಿ ಹೊಡಿತಾನ ಅಲ್ಲಿ ತೊಗಲು ಬಿಸ್ತಿತ್ತು, ಅಲ್ಲಿ ರಗತ್ ಹಾರ್ತಿತ್ತು. ಅವಾಗ ಇವ ಸಾಕರತನ ಹೊಡೆದ, ಅಕ್ಕೇನ ಅಪ್ಪನ ಮಗಳು ಪಿಟ್ಟ ತಲ್ಲಿಲ್ಲ, ಇಂಥವನಿಗೆ ಕೊಟ್ಟಿನಂತ ಹೇಳಿಲ್ಲ. ಅವಾಗ ಮನಸ್ಸಿಗೆ ಬಂದಂಗೆ ಹೊಡೆದ ತನಗೆ ಸಾಕಾಗಿ ಯಾವ್ಯಾಡು ರೊಟ್ಟಿ ಮಾವಿನ ಗಿಡದ ಬುಡಕ್ಕೆ ಹೋಗಿ ಬಿಚ್ಚಿ ಊಟ ಮಾಡ್ದ. ಈಕಿ ಹೊಡೆಸ್ಕೊಂಡು ಮನೆಗೆ ಬಂದು ಮಂಚದ ಮೇಲೆ ಮಕ್ಕೊಂಡಾಳ. ಇವ ಅಲ್ಲಿ ಎರಡು ರೊಟ್ಟಿ ತೊಗೊಂಡು ಉಂಡು ಅಲ್ಲಿ ಮಾವಿನ ಗಿಡದ ಬುಡಕ್ಕೆ ಎತ್ತ ಕಟ್ಟಿ ಗಳೆ ಸಾಮಾನ್ಯ ಅಲ್ಲೇ ಬಿಚ್ಚಿ ಮನ್ಕೊಂಡಾನ. ಇವನಿಗೆ ನಿದ್ದೆ ಹತ್ಯದ. ಅಲ್ಲಿ ಗಿಡದಾಗ ಒಂದು ದೊಡ್ಡ ಕರಿನಾಗರ ಹಾವು ಕೂತಿತ್ತು. ಆ ನಾಗರ ಹಾವು ಇವನಿಗೆ ಕಡಿಬೇಕಂತ ತೆಳಗಿಳದು ಬತ್ತು. ಬಂದ ಬಲಗಾಲಿ ಕಡಿಬೇಕತ್ತಿತ್ತು, ಈ ಕಡೆದೊಂದು ರೊಟ್ಟಿ ಅಡ್ಡ ಆತಿತ್ತು. ಎಡಗಾಲಿ ಕಡಿಬೇಕತ್ತಿತ್ತು, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ತಿತ್ತು. ಅವಾಗ ಇವ ಇಟ್ಟಾಗದಕ್ಕೆ ಎದ್ದು ನೋಡ್ದ, ಯಪ್ಪ ಅಂದಿವ, ಅಲ್ಲ ಹಾವರೇನಾರ ಕಡಿಬೇಕತ್ತದ, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ತದ, ಈ ಕಡೆ ಕಡಿಬೇಕತ್ತದ, ಈ ಕಡೆದೊಂದು ರೊಟ್ಟಿ ಅಡ್ಡ ಆಗ್ಲಕತ್ತದ, ಇದು ಏನು ಇತ್ತಿರ್ಬೇಕಪ್ಪ, ಇದು ಎಂಥ ವಿಚಿತ್ರ ತಂದವನೇ ಇವ ಎದ್ದು ಕೊತ್ತ ಹಾವ ಗಿಡ ಏರಿ ಬಿಡ್ತು. ಅವಾಗ ಇವ ಎತ್ತ ಸಾಮಾನ್ಯ ಅಲ್ಲೇ ಬಿಟ್ಟು ಮನೆಗೆ ಓಡ್ಕೊತ ಬಂದ. ಇವ ಹೊಡೆದಿದ್ದ ಹೆಂಡ್ತಿ ಮಂಚದ ಮೇಲೆ ನೆಳ್ಳಾಡ್ಕೋತ ಮನ್ಕೊಂಡಿಳು. ಅವಾಗ ಬಂದು ಎಬ್ಬಸ್ತಾನೆ, ಏ ಏ ಅಂದ. ಯಾಕ್ರಿ ಅಂದಳು. ಏನಿಲ್ಲ, ನಿನಗೆ ಹೊಡೆದು ಎರಡು ರೊಟ್ಟಿ ಉಂಡು ಅಲ್ಲಿ ಗಿಡದ ಬುಡಕ್ಕೆ ಮನ್ಕೊಂಡೆ, ನಾಗರ ಹಾವು ಕಡಿಬೇಕಂತ ಬರ್ತಿತ್ತು, ಬಲಗಾಲಿ ಕಡಿಬೇಕತ್ತಿತ್ತು, ಬಲಗಾಲ ಕಡಿದ ಒಂದು ರೊಟ್ಟಿ ಅಡ್ಡ ಬರ್ತಿತ್ತು, ಎಡಗಾಲಿ ಕಡಿಬೇಕತ್ತಿತ್ತು, ಎಡಗಾಲಿನ ಕಡಿದ ಒಂದು ರೊಟ್ಟಿ ಅಡ್ಡ ಬರ್ತಿತ್ತು. ಇವತ್ತು ನಾ ಕಲಾಸ ಹತ್ತಿದ್ದ, ಇವತ್ತೇನೋ ಯಾದೇವ್ರ ಪುಣ್ಯ ನಾ ಉಳ್ದೀನಿ ಅಂದ. ಅವಾಗ ಆಕಿ ಹೇಳ್ತಾಳ, ಮಾನೋಭಾವ ನೀ ಸಾಯೋದು ಒತ್ತಟ್ಟಿ ಬಿಡು, ನನ್ನ ಕಾಲಾಗಿನ ಕಾಲುಂಗರ, ಹಣಿ ಮ್ಯಾಲಿನ ಕುಂಕುಮ, ಕೊಳ್ಳಾಗಿನ ತಾಳಿ, ಮೂಗಿನ ಮೂಗುನತ್ತ, ಕಾಲಾಗಿನ ಕಾಲುಂಗರ, ಈ ಮುತ್ತೈತನ ನಾನು ಉಳಿಬೇಕಾದ್ರ ಆ ಸಾಧುವು ನೀಡಿದ ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದಳತ್ತ. ಆ ಸಾಧುವು ನೀಡಿದ ಎರಡು ರೊಟ್ಟಿನೇ ಕಾರಣ ಅಂತ ಹೇಳಿದಳತ್ತ. ಎದಕ್ಕೆ ಉಳಿತೇವ ಅವನ ಜೀವನ? ಎದಕ್ಕೆ ಉಳಿತು? ಎರಡು ರೊಟ್ಟಿ. ನೀವು ಕಡೆಗೆ ನನಗೆ ಒಂದೇ ತಂದು ಕೊಡ್ರಿ. ಏನ್ರಿ, ನೀವು ಎರಡೂ ಬೇಡ, ಅವ್ರು 11 ಅಂದಾರ, ನಾ ಒಂದೇ ಹೇಳಕತ್ತೀನಿ. ನಾಳಿನ ದಿವಸ ತರ್ತೀರಿ ಅನ್ನೋದು ಭರವಸೆ ಐತಿ. ಬಹುತೇಕ ಏನಿಲ್ಲ. ಯಾಕಂದ್ರೆ ಯಾರೇ ದೇವಸ್ಥಾನಕ್ಕೆ ಬಂದ್ರಂದ್ರೆ ಕೊಟ್ಟಾರ, ನಿಮಗೆ ಕೊಟ್ಟಾರ, ನೀವು ನಿಮ್ಮದಕ್ಕೆ ಬಡ್ದು ಆಡಬೇಡ ಅಂತ ನಿನ್ನೆ ಹೇಳಿನ. ನಮ್ಮದು ಎಷ್ಟ್ರ ಕಡೆ ಮನೆ ಮಾಲಕರು ಅವ್ರು ನಿಮಗೆ ಕೊಡ್ತಾರೆ, ಇದು ಪಾರ್ಟಿ ನಮ್ಮದೈತಿ. ನಮಗೆ ಕೊಟ್ಟಾರ. ತುಂಬ ಸಂತೋಷ ಅದ. ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆಲಿಸ್ರಿ ಅನ್ನುವಂಥ ಮಾತನ್ನು ತಿಳಿಸ್ಕೊಂಡು ಈಗ ಸೂತ್ರ ಸಂಚಾಲಕರು ಏನು ಹೇಳ್ತಾರೆ ಹೇಳಿ, ತದನಂತರ ನಾವು ನೀವು ಕೊಡೋಕ್ಕಿಂತ ಮುಂಚೆ ತಾವೇನಿಲ್ಲ, 3 ದಿನದ ಬದುಕದ ಇರೋರು 3 ದಿನ ಅದೇವು ನಾವು.
ಈಗ ಅಂಕರ ಅವಾಗ 100 ವರ್ಷ ಇತ್ತು, ಹಾಗೇನಿಲ್ಲ. ಈಗ 50, ಲಾಸ್ಟ್ 60 ಇರೋರು 60 ವರ್ಷ ಇರ್ತೇವು. ಅತ್ತಿಗೆ ಸೊಸಿ ವಜ್ಜಾಗಿ, ಸೊಸಿಗೆ ಅತ್ತಿ ವಜ್ಜಾಗಿ, ಆ ಅತ್ತಿಗೆ ಸೊಸಿ ಒದ್ದು, ಸೊಸಿಗೆ ಅತ್ತಿ ಒದ್ದು, ಸುಮ್ಮನೆ ಇನ್ನೊಬ್ರಿಗೆ ವಜ್ಜಿ ಮಾಡಿ ಮನ್ಯಾಗ ಗಂಡಸ ಮಕ್ಕಳಿಗೆ ವಜ್ಜಿ ತರೋಕಿನ ಮುಂಚೆ ನಿಮಗೊಂದು ಮಾತು ಹೇಳ್ತೀನಿ. ನೀವು ಮನ್ಯಾಗ ಅತ್ತಿ ಸೊಸ್ತ್ಯಾರ ಹೆಂಗೆ ಇರ್ಬೇಕಂದ್ರೆ ಏನಿಲ್ಲ, ನಿಮ್ಮ ಮನ್ಯಾಗ ಜಗಳ ಬರ್ಲಾರ್ದಂಗೆ ನೋಡ್ಕೋದು ಇಟ್ಟೇ ಕೆಲಸ. ನಿಮ್ಗೆ ಅನಿಸ್ಬೋದು ಹ್ಯಾಂಗ್ರಿ ಅಂತ ಅನಿಸ್ಬೋದು. ಏನಿಲ್ಲ, ಮನೆಗೆ ಬಂದು ಸ್ವಸ್ಥ್ಯಾರಿ ನೀವು ಅತ್ತಿದ್ಯಾರ ತಿಳ್ಕೊಬೇಕು. ಏನು ತಿಳ್ಕೊಬೇಕು? ಈಕೆ ನನ್ನ ಸೊಸಿ ಅಲ್ಲ, ಇನ್ನೊಬ್ಬರ ಮಗಳಲ್ಲ, ನನ್ನ ಮಗನ ಹೆಂಡತಿ ಅಲ್ಲ, ಕಾಸ ನನ್ನ ಹೊಟ್ಯಾಗ ಹುಟ್ಟಿದ ಮಗಳಂತ ಇಟ್ಟ ಅತ್ತಿದ್ಯಾರ ತಿಳ್ಕೊಬೇಕು. ಇನ್ನು ಸ್ವಸ್ಥ್ಯರು ಏನು ತಿಳ್ಕೊಬೇಕಂದ್ರೆ ಈಕೆ ನನ್ನ ಗಂಡನ ತಾಯಿ ಅಲ್ಲ, ಈಕೆ ನನ್ನ ಅತ್ತಿ ಅಲ್ಲ, ಈಕೆ ಕಾಸ ನನಗೆ ಹಡದ ತಾಯಿ ಅಂತ ಇಟ್ಟು ತಿಳ್ಕೊಂಡ್ರೆ ಅಂದ್ರೆ ನಿಮ್ಮ ಮನ್ಯಾಗ ಎಂದೂ ಜಗಳ ಬರೋದಿಲ್ಲವ. ಇದೊಂದು ಮಾತು ತಾವು ಲಕ್ಷ್ಯದಾಗ ಇಟ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ನೀವು ಬರ್ಮುಸ್ ಬರ್ಮುಸ್ ಮಾಡಿದ್ರಿ ನಿಮ್ಮ ಮನೆ ಟ್ಯೂ ಟಿಸ್ಕ ಇಟ್ಟು ಆತಾವಿಲ್ಲ. ಈಕೆ ಆತಿದ್ದಕ್ಕೆ ಹೋಗೋದು ನೆರ ಮನ್ಯಾಗ ಮುಂಜಾನೆ ಕೂಡ ಹೋಗೋದು, ಯಾರು ಮಾಡಕತ್ತೇನೆ ನಿಂಗವ, ಯಾನಿಲ್ಲ ಬಾ ಕೂತೀನಿ ಬಾ, ಏನು ಮಾಡ್ಲೆ ನನ್ನ ಸೊಸಿ ದೆವ್ ತಂದಂಗೆ ಆಗ್ಯದ ಮನ್ಯಾಗ. ಈಕೆ ಆತಿ ಮತ್ತೊಬ್ಬರ ಮನ್ಯಾಗ ಹೇಳೋದು, ಅವಾಗ ಈಕೆ ಸೊಸಿ ಮತ್ತೊಬ್ಬರ ಮನ್ಯಾಗ ಹೋಗೋದು, ಈಕೆ ಹೋಗಿ ಸುಮ್ಮ ಕುಂದಿರ್ತಾಳೇನು, ಏನು ಮಾಡ್ತ್ಯಾ ನಮ್ಮ ಅತ್ತೆ ಅಲ್ಲ ಅದು ಏನು ಕತ್ತೆ ಆಗಿಬಿಟ್ಟದು, ಅಜ್ಜ ಆಗಿಬಿಟ್ಟದ ತಾಳೆ. ಇಟ್ಟೆ ಏನೂ ಇಲ್ರಿ, ನಮ್ಮ ಮನ್ಯಾಗ ಜಗಳನೇ ಇಲ್ಲ, ಸುಮ್ಮ ಇದು ವಯಸ್ಸಂ ಬೆಳೆಸ್ಕೊಂಡೆವು. ಯವ್ವ ಜೀವನದೊಳಗೆ ತಿಳ್ಕೊರಿ ಇಷ್ಟೇ. ಅತ್ತಿಗೆ ಸ್ವಸ್ಥ್ಯರು ಹೆಂಗೆ ತಿಳ್ಕೊಬೇಕು, ಸ್ವಸ್ಥರಿಗೆ ಅತ್ತಿದ್ಯಾರ ಹೆಂಗೆ ತಿಳ್ಕೊಬೇಕು, ಇಟ್ಟು ತಿಳ್ಕೊಂಡ್ರೆ ಅಂದ್ರೆ ನಿಮ್ಮ ಮನ್ಯಾಗ ಎಂದೂ ಜಗಳ ಬರೋದಿಲ್ಲ. ಒಂದು ಮಾತು ಕೇಳ್ತೀನಿ ಯವ್ವ, ನೀವೆಲ್ಲ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಮ್ಯಾಲ ಬಹುತೇಕ ಎಲ್ಲ ಇಡೀ ಮನೆತನ ಗೌರತ್ವ ಎಲ್ಲ ನಿಮ್ಮ ಜವಾಬ್ದಾರಿ ಐತಿ. ಗಂಡು ಮಕ್ಕಳ ಕೈಯಾಗ ಏನೂ ಇರೋದಿಲ್ಲ. ಅದು ಮನೆತನ ಘನತೆ ಗೌರತ್ವ ಅದನ್ನ ಹೆಸರು ತರುವಂಥದ್ದು ಅದು ನಿಮ್ಮ ಕೈಯಾಗೈತಿ. ಇಷ್ಟೇ ಕೆಲಸ ಮಾಡಿರಿ. ಏನು ಕೆಲಸ ಮಾಡ್ಬೇಕಂದ್ರೆ ಹೇಳ್ತಾರೆ ನಮ್ಮ ಶರಣರು, ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಮನೆಯ ನಡಗಂಬ, ಹೆಣ್ಣು ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಒಂದಿದ ಮನೆ ಎರಡು ಮಾಡೋದು ನಿಮ್ಮ ಕೈಯಾಗದ.
ತನ್ನಂಗ ನೋಡಿದರ.
ಏ ಜರದಮ್ ಒಂದಿದ ಮನೆ ಎರಡು ಮಾಡೋದು ನಿಮ್ಮ ಕೈಯಾಗದ, ಎರಡಿದ್ದಿದ್ದು ನಾಲ್ಕು ಮಾಡೋದು ನಿಮ್ಮ ಕೈಯಾಗದ. ಒಂದು ಮಾತು ಕೇಳ್ತೀನಿ ನಿಮಗೆ. ಇಲ್ಲೊಂದು ದೋನ್ಶೆ ಮಂದಿ ಹೆಣ್ಮಕ್ಳು ಕೂಡೀರಿ. ಬಹುತೇಕ ಈ ಊರಾಗ ಬಂದರವಾಡ ಊರಾಗ ಎರಡಿದ್ದ ಮನೆ ಒಂದು ಮಾಡಿದವರು ಎಷ್ಟು ಮಂದಿ ಅದ್ರಿ ಕೈ ಹತ್ರ ನೋಡೋನಿ. ನಿಮ್ಮ ಬಾಯ ಮಣ್ಣು ತುಂಬಲಿ ಒಯ್ದು ಸುಮ್ಮನೆ ಎತ್ರಿ. ಅವ ತಾವ ನಾ ಮಾಡೇ ಇಲ್ಲೋ ಪುಣ್ಯಾತ್ಮ, ಎಲ್ಲಿ ಎತ್ತಿ ನಮ್ಮ ಮರ್ಯಾದೆ ಕಳ್ಕೊಂಬತ್ತ.
<laughs> ಯವ್ವ, ಯಾಕೆ ಹೇಳ್ತೀನಿ ಅಂದ್ರೆ, <laughs> ಇಲ್ಲ ತಿಳ್ಕೊಂಡು ಹೋಗೋದದ ಯವ್ವ, ಒಂದಿದ್ದ ಮನಿ ಎರಡು ಎಂದೂ ತಮ್ಮ ಜೀವನದಲ್ಲಿ ಮಾಡಬೇಡ್ರಿ ಅಂತೇಳಿ ತಮಗೊಂದು ವಿನಂತಿ ಮಾಡ್ಕೋತಾ ಇದ್ದೇನೆ. ಬಹುತೇಕ ಆ ಗಂಡು ಮಕ್ಕಳದಿಂದ ಒಂದಿದ್ದ ಮನಿ ಎರಡು ಆಗಲಿ ಕರೆ, ನೀವು ಹೆಣ್ಣು ಮಕ್ಕಳದಿಂದ ಒಂದಿದ್ದ ಮನಿ ಯಾವತ್ತೂ ಎರಡು ಮಾಡಬೇಡ್ರಿ ಅಂತ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡಿಕೊಂಡು ತಾವು ಜೀವನದಲ್ಲಿ ಅದಕ್ಕೆ ಹೇಳ್ತಾರೆ ಶರಣರು, "House is first classroom, mother is the first teacher" ಅಂತಾರೆ. ಅಂದ್ರೆ ಏನ್ರಿ? ಅಂದ್ರೆ ಏನು? ತಾಯಿನೇ ಮೊದಲನೇ ಗುರು, ಮನೆನೇ ಪಾಠಶಾಲೆ. ಜನನಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ. ಅದು ಎಲ್ಲ ನಿಮ್ಮ ಕೈಯಾಗದೇವ. ಎಲ್ಲರೂ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಮ್ಯಾಲ ತಾವು ಚೆನ್ನಾಗಿ ಬದುಕ್ರಿ ಅನ್ನುವಂಥ ಮಾತನ್ನು ತಿಳಿಸ್ಕೊಂಡ ಈಗ ಎಲ್ಲಿ ಬಿಟ್ಟೇವ್ರಿ ಪುರಾಣ?